ಆದರೆ ನಮ್ಮ ನಿರೀಕ್ಷೆ ರೀತಿಯಲ್ಲಿ ಆಗಿಲ್ಲ.
ಏನ್ ಕಾರಣ ಆಯ್ತು ಅಂತ ಸರ್?
ಸರ್, ಈಗ ರಿಸಲ್ಟ್ ಬಂದು
ಏನ್ ಕಾರಣ ಆಯ್ತು ಅಂತ?
ಕಾರಣ ನಿನಗೆ ಹೇಳಲ್ಲ ನಾನು,
ಸರ್, ಇಲ್ಲ ಸರ್,
ಸರ್ ಈಗ ಗ್ಯಾರಂಟಿ
ಪಾರ್ಟಿನಲ್ಲಿ
ಸರ್
ಸರ್ ಈಗ
ರಜವಾಗಿ
ಈಗ ರಿಸಲ್ಟ್
ಏನು ಗ್ಯಾರಂಟಿಗಳ ವಿಚಾರದಲ್ಲಿ ಸರ್
ನಿನಗೆಲ್ಲ ಹೇಳಲ್ಲ,
ಸರ್ ರಿಸಲ್ಟ್
ಮೈಸೂರಿಂದು.
ನಿನಗೆಲ್ಲ ಹೇಳಲ್ಲ,
ಆಧಾರದ ಮೇಲೆ
ಸರ್
ಪಾರ್ಟಿನಲ್ಲಿ ಹೇಳ್ತೀನಿ ನಾನು.
ಸರ್, ಈಗ ರಿಸಲ್ಟ್ ಬಂದಾದ ನಂತರದಲ್ಲಿ
ಸರ್ ಈಗ ಗ್ಯಾರಂಟಿಗಳ ವಿಚಾರದಲ್ಲಿ ಏನು ತೊಂದರೆ ಆಗುತ್ತೆ ಸರ್?
ಮೀಡಿಯಾದವ್ರ ಮುಂದೆ ಎಲ್ಲ ಚರ್ಚೆ ಮಾಡಲ್ಲ.
ಸರ್ ಸರ್ ಈಗ ಗ್ಯಾರಂಟಿ ವಿಚಾರದಲ್ಲಿ ಏನೋ ಬದಲಾವಣೆ ಆಗುವ ಥರದಲ್ಲಿ ಏನಾದರೂ ಇದೆಯಾ ಸರ್? ಗ್ಯಾರಂಟಿ, ಐದು ಗ್ಯಾರಂಟಿ ವಿಚಾರ,
ಹೌದು,
ಐದು ಗ್ಯಾರಂಟಿ
ಐದು ಗ್ಯಾರಂಟಿ, ಯಾಕಂದ್ರೆ ಕೆಲವರು ಅದು ಮರುಪರಿಶೀಲಿಸಿ ಅಂತ ಹೇಳ್ತಾರೆ, ನಿಮ್ಮ ಪಾರ್ಟಿಯವರು ಹೇಳ್ತಾ ಇದ್ದಾರೆ.
ನಿಮ್ಮ ಪಕ್ಷದವರು
ಹಾಗಾಗಿ
ಐದು ಗ್ಯಾರಂಟಿಗಳು ಕೂಡ ಮುಂದುವರಿತವೆ,
ಮುಂದುವರಿ.
ಪರಿಶೀಲನೆ ಆ ಥರದ್ದು ಏನಾದ್ರು ಇದೆಯಾ ಅಂತ?
ಆ ಥರದ.
ಇನ್ನ ಮುಂದುವರಿತವೆ ಅಂತಂದ್ರೆ ಇನ್ನೊಂದು ಕ್ವಶನ್ ಯಾಕೆ ಕೇಳ್ತೀರಿ?
ಓಕೆ ಸರ್.
ಐದು ಗ್ಯಾರಂಟಿಗಳು ಕೂಡ ಮುಂದುವರಿತವೆ. ಅದು ಬಡವರ ಪ್ರೋಗ್ರಾಮ್, ಚುನಾವಣೆಗೋಸ್ಕರ ಮಾಡಿದ್ದು. ಬಡವರಿಗೆ ಆರ್ಥಿಕವಾಗಿ ಸಾಮಾಜಿಕ ಶಕ್ತಿ ಮಾಡ್ಕೊಂಡು ಅದರಿಂದ ಆ ಕಾರ್ಯಕ್ರಮಗಳು, ಬಡವರ ಕಾರ್ಯಕ್ರಮಗಳನ್ನು ನಿಲ್ಲಿಸಲ್ಲ.
ಸರ್, ರಾಜ್ಯದಲ್ಲಿ ಮತ್ತೆ ಮುಂಗಾರಿನ ವೈಫಲ್ಯದ ಲಕ್ಷಣಗಳು ಕಾಣ್ತಾ ಇದೆ ಸರ್. ಮಳೆ ನಿರೀಕ್ಷೆ ಪ್ರಮಾಣವಾಗಿ ಬೀಳ್ತಾ ಇಲ್ಲ, ಡ್ಯಾಮ್ಗಳಿಗೆ ನೀರು ಬರ್ತಾ ಇಲ್ಲ.
ಜೂನ್ ಹದಿನೈದು ಆಯ್ತು, ನಿರೀಕ್ಷಿತ ಪ್ರಮಾಣದಲ್ಲಿ ಮಳೆ ಆಯ್ತಾ ಇಲ್ಲ. ಆ ಮೋಡ ಬಿತ್ತನೆ ಏನಾರು ಮಾಡ್ತೀರಾ ಅಂತ?
ಇನ್ನೂ ಇನ್ನೂ ಇದೆಯಲ್ಲ ಈ ತಿಂಗಳು, ಇನ್ನೂ ಹತ್ತು ದಿನ ಇದೆಯಲ್ಲ.
ಅಲ್ಲ, ಮೋಡ ಬಿತ್ತನೆ ಆ ಥರ ಏನಾರು ಗುರಿ? ಮೋಡ ಬಿತ್ತನೆ ಮಾಡ್ತೀರಾ, ಅದೇನಾರು ಗುರಿ?
ಈ ಮೋಡ ಬಿತ್ತನೆ ಮಾಡಬೇಕು, ಮೋಡ ಇಲ್ಲ. ಮೋಡ ಬಿತ್ತನೆ ಅಂದ್ರೆ ಏನು? ಮೋಡ ಇದ್ರೆಲ್ಲೂ ಬಿತ್ತನೆ ಮಾಡ್ತಾರೆ.
ಅದೇ ಆ ಥರ ಏನಾರು ಉದ್ದೇಶ ಇದೆಯಾ ಅಂತ.
ನಿನ್ಗೆ ಅರ್ಥ ಮಾಡ್ಕೊಳ್ಳಯ್ಯ, ಮೋಡ ಬಿತ್ತನೆ ಅಂತಂದ್ರೆ ಮೋಡ ಇದ್ರೆ ಬಿತ್ತನೆ ಮಾಡಿ, ಮೋಡನೇ ಇಲ್ಲದೆ ಬಿತ್ತನೆ ಹೆಂಗ್ ಮಾಡ್ತೀರಿ? ನಾವು ನೋಡೋಣ ಅದನ್ನ, ಟೆಕ್ನಿಕಲ್ ಪರ್ಸನ್ಸ್ ಅಂತ ಕೇಳಿದ್ರು. I am not an expert.